Hello, welcome back to my channel Sneha Parva. ಮೊದಲನೇದಾಗಿ ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹೇಳೋ, ಹ್ಯಾಪಿ ಲಕ್ಷ್ಮಿ ಹಬ್ಬ.
Happy.
Oh, so cute. ನನಗೆ ವರಮಹಾಲಕ್ಷ್ಮಿ ಹಬ್ಬ ಅಂದರೆ ಪಂಚಪ್ರಾಣ. ಇದು ನನ್ನ ಫೇವ್ರೆಟ್ ಫೆಸ್ಟಿವಲ್ ಆ್ಯಕ್ಚುಲಿ. ಪ್ರತಿ ವರ್ಷವೂ ನಾನು ಇಂಡ್ಯಾದಲ್ಲಿ ಅಮ್ಮನ ಜೊತೆ ಲಕ್ಷ್ಮಿಗೆ ಸೀರೆ ಉಡಿಸಿ, ಹಿಂದಿನ ದಿನಾನೇ ಒಬ್ಬಟ್ಟಿಗೆಲ್ಲ ತಯಾರಿ ಮಾಡ್ಕೊಳ್ಳೋದು, ಇದು ಎಲ್ಲ ತುಂಬ ಮಿಸ್ ಮಾಡ್ಕೊಳ್ತೀನಿ. ಬಟ್ ಏನೂ ಮಾಡೋಕ್ಕಾಗಲ್ಲ. ನಾವು ಇಲ್ಲಿ ಸ್ವೀಡನ್ನಿಗೆ ಬಂದಮೇಲೆ ಪ್ರತಿ ವರ್ಷ ಹಬ್ಬ ಕೂಡ ಸೆಲೆಬ್ರೇಟ್ ಮಾಡ್ತೀವಿ. ಆ್ಯಂಡ್ ಇವತ್ತು ನಾವು ನಮ್ಮ ಫ್ರೆಂಡ್ ಮನೆಗೆ ಬಂದಿದ್ದೀವಿ ಹಬ್ಬ ಸೆಲೆಬ್ರೇಟ್ ಮಾಡೋಕ್ಕೆ ಅಂತ. ನಾವು ಇಲ್ಲಿ ಹೇಗೆ ಸೆಲೆಬ್ರೇಟ್ ಮಾಡ್ತೀವಿ, ಇಂಡಿಯಾ ಥರನೇ ಸೆಲೆಬ್ರೇಟ್ ಮಾಡ್ತೀವ, ಏನೇನು ಮಾಡ್ತೀವಿ ಅಂತ ಈ ವಿಡಿಯೋದಲ್ಲಿ ನೋಡಿ. ನಿಮ್ಮೆಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಶ್ರಾವಣ ಮಾಸದಲ್ಲಿ ಬರೋ ಮೊದಲನೇ ಹಬ್ಬನೇ ವರಮಹಾಲಕ್ಷ್ಮಿ ಹಬ್ಬ. ನಮ್ಮ ಹೆಣ್ಮಕ್ಳೆಲ್ಲ ಸೇರಿ ವರಮಹಾಲಕ್ಷ್ಮಿ ವ್ರತ ಮಾಡಿ ದೇವರನ್ನ ಭಕ್ತಿಯಿಂದ ಪೂಜಿಸ್ತಾರೆ. ಅದಲ್ಲದೆ ವಿಧ ವಿಧವಾದ ಅಡುಗೆಗಳೆಲ್ಲ ಮಾಡಿ ಎಲ್ಲ ಹೆಣ್ಮಕ್ಳಿಗೂ ಸಂಜೆ ಆದಮೇಲೆ ಅರ್ಶಿನ ಕುಂಕುಮ ಎಲ್ಲ ಕೊಡ್ತೀವಿ. ಅದೇ ರೀತಿ ನಾವು ಸ್ವೀಡನ್ನಲ್ಲಿ ಇದೇ ಸಂಪ್ರದಾಯನ ಫಾಲೋ ಮಾಡ್ಕೊಂಡು ಬಂದಿದ್ದೀವಿ.
ಓಂ ಪದ್ಮಸುಂದರ್ಯೈ ನಮಃ. ಓಂ ಪದ್ಮ ಸರ್ವದುಷ್ಟ ಭಯಂಕರಿ ಸರ್ವದುಃಖಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಕನಕವೃಷ್ಟಿಯ ಕರೆಯುತ್ತ ಬಾರೆ, ಮನಕಾಮನೆಯ ಸಿದ್ಧಿಯ ತೋರೆ, ದಿನಕರ ಕೋಟಿ ತೇಜದಿ ಹೊಳೆಯುವ ಜನಕ ನಾಯಕನ ಕುಮಾರಿ ಬೇಗ ಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಶಿಲ್ಪ ಹುಡುಗ ನಿದ್ದೆ ಮಾಡ್ತಾನೆ.
ಇಲ್ಲ, ರಾತ್ರಿ ಏನ್ ಮಾಡ್ತಾನೆ? ಕೊಡಿಲಿ.
ಇಲ್ಲ ಇಲ್ಲ, ಫಸ್ಟ್ ಕ್ಯಾಶ್ ರೆಡಿ ಮಾಡ್ಕೋಬೇಕು. ಕ್ಯಾಶ್. ಇದು ದುಡ್ಡು ಕೊಡೋ ತನಕ ಕಾಲ್ ಬಿಡ್ಬೇಡಿ. ನಾವು ಕೊಡ್ತೀವಿ ಹಂಗಾರೆ, ಬೀಳ್ತಾರ ಕೊಡ್ತೀವಿ. ವಿನೋದ್ ಸ್ಟೈಲ್ ನೋಡಿ.
ಹೋಲಿ ತರ ಮಾಡಿ.
ಈ ಚಾನ್ಸ್
ಕಾಣ್ತಾ ಇಲ್ಲ.
ಎರಡು ಮೂರು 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 ಇಡಿ.
ಹಾ, ಆಶೀರ್ವಾದ. ಅಕ್ಷತೆ ಕೊಡು.
ಅದಂಗೆ ಸರ್ ವಿಡಿಯೋಗೆ.
ಹಾ, ಹೈಡ್ ಮಾಡೋಗ್, ಹೈಡ್ ಮಾಡೋಗ್.
Show me where is red. Ready? King to Mink to key.
ಹಬ್ಬಗಳಂದ್ರೇ ಸಂತೋಷ, ಸಡಗರ. ಅದರಲ್ಲೂ ಹಬ್ಬದ ಊಟನ ಎಲ್ಲರ ಜೊತೆ ಕೂತಿ ಊಟ ಮಾಡಿದಾಗ ಆ ತೃಪ್ತಿನೇ ಬೇರೆ ಅಲ್ವಾ? ಏನಂತೀರಾ?
ಮಾಡಿದ್ದೀರಲ್ವಾ? ಹೆಂಗ್ ಮಾಡಿದ್ರಿ? ಎಷ್ಟ್ ಜನ ಸೇರ್ಕೊಂಡ್ ಮಾಡಿದ್ರಿ?
ನಾನು ಒಬ್ಳೆ ಮಾಡಿದ್ದು.
ಏ, ಎಲ್ಲ ನಾನ್ ಮಾಡಿದ್ದು.
ಇಲ್ಲ, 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 ಇವ್ರೇನು ಮಾಡಿಲ್ಲ, ಎಲ್ಲ ನಾನೇ ಮಾಡಿದ್ದು.
ಸಂದೀಪ್ ಅಂತೂ ಏನು ಮಾಡಲ್ಲ, ಬರೀ ತಿನ್ನೋದಷ್ಟೇ. ಏನಿದು?
ಪೈನಾಪಲ್ ಗೊಜ್ಜು.
ಓ, ಪೈನಾಪಲ್ ಮಾಡಿದ್ರಾ ಕೊನೆಗೂ? ಓಕೆ. ಇದು ಒಬ್ಬಟ್ಟು ಸಾರು.
ಒಬ್ಬಟ್ಟಿನ ಸಾರು.
ಇಲ್ಲಿ ಸಲಾಡ್ಗಳಿದೆ, ಯಮ್ಮಿ ಯಮ್ಮಿ ಮಜ್ಜಿಗೆ, ಇಲ್ಲಿ ಚಿತ್ರಾನ್ನ ಇದೆ, ಸಜ್ಜಿಗೆ ಇದೆ, ವಡೆ ಇದೆ.
ಆಮೇಲೆ ಸಜ್ಜಿಗೆ,
ಇನ್ನೇನ್ ಬೇಕು? ಇಡೀ ಇಂಡಿಯಾದೆಲ್ಲ ಇಲ್ಲೇ ಇದೆಯಲ್ಲ. ಇದು ಅಡಿಗೆ, ಇದು ಅಡಿಗೆ ಮಾಡಿದವರು.
ಇವತ್ತು ಚೇಂಜ್ ಮಾಡ್ತಾರೆ.
ಒನ್ ಮೋರ್ ಥಿಂಗ್ ನಾವು ಮಿಸ್ ಮಾಡಲೇಬಾರ್ದು ಅಂತಂದರೆ ಎಲೆ ಊಟ. ಹಬ್ಬದ ಟೈಮಲ್ಲಿ ಈ ಥರ ಎಲ್ಲರ ಜೊತೆ ಕೂತಿ ಎಲೆ ಊಟ ಮಾಡಿದಾಗ ಆ ಮಜಾನೇ ಬೇರೆ.
How is the food?
It's very nice.
It's very nice. Sandeep, ಇಷ್ಟೊಂದೆಲ್ಲ ಮಾಡಿದೀರಾ ಕಷ್ಟಪಟ್ಟು.
ಹೌದು ಹೌದು.
ಎಷ್ಟು ಬೇಗ ಎದ್ದಿ ಮಾಡಿದ್ರಿ?
ನಿನ್ನೆಯಿಂದ ಮಲಗೇ ಇಲ್ಲ, ರಾತ್ರೆಲ್ಲ ಮಾಡಿ.
ಮನೆ ಮರದ್ದು.
ಶಿಲ್ಪ ಅವ್ರ ಮನೆ ಮರದ್ದು ಪ್ಲಮ್.
ಹಿಂದೆ ಬಾ.
ಸಿಲ್ವರ್ ಇದೆಲ್ಲ ಸ್ವಲ್ಪ ಜಾಸ್ತಿ ಆಗಿಲ್ಲ.
ಜಾಸ್ತಿ ಆಗಿದೆ, ಅದಕ್ಕೆ ಕೊಡ್ತಿರೋದು.
ದೇವ್ರಿಗೆ
ತಾರಕ್ಷ್ ತಾರಕ್ಷ್, ಅದು ಇದು ಅಡ್ಡ ಹೋಗ್ಬೇಡ.
Thank you, thank you Shilpa ಹೇಳು.
ಹಾಗೆ ನನ್ನ ಬೇರೆ ಫ್ರೆಂಡ್ಸ್ ಕೂಡ ಲಕ್ಷ್ಮಿನ ಕೂರಿಸಿದ್ರು ಆ್ಯಂಡ್ ಸಂಜೆ ಮೇಲೆ ಕುಂಕುಮಕ್ಕೆ ಅಂತ ಕರೆದಿದ್ರು. ನನಗಂತೂ ಪ್ರತಿಯೊಬ್ಬರು ಮನೆ ಲಕ್ಷ್ಮಿ ನೋಡಿ ತುಂಬ ಖುಷಿ ಆಯಿತು. ಎಷ್ಟು ಚಂದವಾಗಿ ಅಲಂಕಾರ ಮಾಡಿ ಪೂಜೆ ಮಾಡಿದ್ರು ಅಂತ ಅಂದರೆ ನಾನೇನೋ ಇಂಡಿಯಾದಲ್ಲೇ ಇದ್ದೀನಿ ಅನ್ನೋ ಫೀಲ್ ಆಯಿತು. ನಾವು ಎಲ್ಲೇ ಇದ್ದರೂ ನಮ್ಮ ಕಲ್ಚರ್ನ ಈ ರೀತಿ ಫಾಲೋ ಮಾಡ್ಕೊಂಡು ಬರ್ತಿದ್ದೀವಲ್ಲ, ಆ ಖುಷಿ ನನಗೆ ತುಂಬ ಇದೆ. ಆ್ಯಂಡ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.